ಹಬ್ಬ ವ್ಲಾಗ್ ವಿಡಿಯೋ ಮಾಡಿದೆಲ್ಲ ಆಯ್ತು. ಇವಾಗ ಮನೆಗೆ ಹೋಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಲೋ ಗಿರೀಶ, ದಂಡ್ಪಿಂಡ, ಏನೋ ನೀನು ದಯ್ಯ ಬಿತ್ಕೊಂಡಂಗ್ ಬಿತ್ಕೊಂಡಿದ್ಯಾ? ಇದು ನಮ್ಮನೆ ಅಲ್ಲ ಕಣೋ, ದೆವ್ವದ ಮನೆ. ಇಲ್ಲಿ ನಾವು ನೋಡ್ಕೊಂಡು ಹೋಗೋಣ, ವ್ಲಾಗ್ ಮಾಡೋಣ ಅಂತ ಬಂದಿದ್ದು. ನೀನ್ ಈ ತರ ಮಲ್ಕೊಂಡಿದ್ರೆ ನೋಡ್ತಿರು, ದೆವ್ವ ಬಂದ ಮೇಲೆ ನೀನು ಎತ್ಕೊಂಡು ಹೋಗುತ್ತೆ. ಏ ಹೋಗಿ ಚುಪ್ಪಿ, ಯಾವ ದೆವ್ವನೂ ಬರಲ್ಲ, ಭೂತನೂ ಬರಲ್ಲ. ಸುಮ್ಮನೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೋ, ರೆಸ್ಟ್ ಮಾಡ್ಕೊಂಡು ಹೋಗೋಣ. ಸರಿ ಬಿಡು, ಹಾಗಾದ್ರೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ವ್ಲಾಗ್ ಎಲ್ಲ ಆಯ್ತು, ಮನೆಗೆ ಹೋಗಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕಪ್ಪ. ಗಿರೀಶ, ಚುಪ್ಪಿ, ಚುಪ್ಪಿ, ದೆವ್ವ ಬಂತು ಕಣೆ, ದೆವ್ವ ನಮ್ಮನ್ನ ಕೂಗ್ತೈತೆ. ದೆವ್ವ, ದೆವ್ವ. ಗಿರೀಶ, ಚುಪ್ಪಿ, ಚುಪ್ಪಿ, ದೆವ್ವ ಕೂಗ್ತಿದೆ ಕಣೆ. ದೆವ್ವದ ಕಣ್ಣಲ್ಲೇ ನೋಡಿದ್ರೆ ನಾವು ದೆವ್ವ ಹೋಗ್ಬಿಡ್ತೀವಂತೆ ಕಣೆ. ಅಯ್ಯೋ, ದೆವ್ವದ ಕಣ್ಣನ್ ಮಾತ್ರ ನೋಡ್ಬೇಡ ಕಣೆ. ಗಿರೀಶ, ಹಿಂಗೆ ಮೆಲ್ಲೆ ಮೆಲ್ಲೆ ಹೋಗೋಣ ಬಾರು ಮನೆ ಆಚೆ. ಗಿರೀಶ, ಚುಪ್ಪಿ, ನಾನು ದೆವ್ವ ಅಲ್ಲ, ನಾನು ನಿಮ್ಮ ಏಲಿಯನ್ ಫ್ರೆಂಡು. ನನ್ನನ್ನ ನೀವು ದೆವ್ವ ಅನ್ಕೊಂಡ್ರಾ? <laughs> ನಾನು ಏಲಿಯನ್. ಯೋ ಗಿರೀಶ, ಏಲಿಯನ್ ಕಣೋ, ದೆವ್ವ ಅಲ್ಲ. ಎದೋಳು, ಕಣ್ಬಿಡು. ಇಲ್ಲ ಕಣೆ ಚುಪ್ಪಿ, ಇಲ್ಲ, ನಾನಂತೂ ಕಣ್ಬಿಡಲ್ಲ, ಎದ್ದೇಳಲ್ಲ. ದೆವ್ವ ಯಾರ ವಾಯ್ಸಲ್ಲಿ ಬೇಕಾದ್ರೂ ಮಾತಾಡುತ್ತೆ. ಇದು ದೆವ್ವನೇ ಕಣೆ, ಏಲಿಯನ್ ಅಂತ ಸುಳ್ಳು ಹೇಳ್ತಾ ಇದೆ. ನಾನಂತೂ ಕಣ್ಬಿಡಲ್ಲ, ಹಿಂಗೆ ಹಿಂಗೆ ನಾನು ಆಚೆ ಹೋಗ್ಬಿಡ್ತೀನಿ. ಅಯ್ಯೋ ಎದ್ದೇಳು ಗಿರೀಶ, ದೆವ್ವ ಅಲ್ಲ ಕಣೋ, ಇದು ಏಲಿಯನ್ನೇ. ನಾನು ದೆವ್ವ ಅನ್ಕೊಂಡೆ, ನೋಡಿದ್ರೆ ನಮ್ ಫ್ರೆಂಡ್ ಏಲಿಯನ್ ಬಂದಿರೋದು, ಕಣ್ಬಿಡು. ಅಯ್ಯೋ, ನಿಜವಾಗ್ಲೂ ಏಲಿಯನ್ನ? ದೆವ್ವ ಬಂತಲ್ಲಪ್ಪ ಅಂತ ಹೆದರ್ಕೊಂಡ್ಬಿಟ್ಟೆ ಏಲಿಯನ್. ಅಯ್ಯೋ, ನೀನ್ ಏಲಿಯನ್ ಅಂತ ಹೇಳೋದಲ್ವಾ? ಗಿರೀಶ, ನಾನು ಏಲಿಯನ್ ಏಲಿಯನ್ ಅಂತ ಹೇಳ್ತಾನೆ ಇದ್ದೀನಿ, ಆದ್ರೂ ನೀನು ಹೆದರ್ಕೊಂಡೆ. ನಾನ್ ನಿಮ್ ಫ್ರೆಂಡ್ ಏಲಿಯನ್. ಏಲಿಯನ್, ನೀನ್ ಸಡನ್ ಆಗಿ ಏನು ಇಲ್ಲಿಗೆ ಬಂದಿದೀಯಾ? ಯಾಕ್ ಬಂದಿದ್ದು ಅಂತ ಹೇಳು. ಚುಪ್ಪಿ, ನೀನು ಮತ್ತೆ ಗಿರೀಶ ಅವತ್ ನನಗೆ ಸಿಗ್ನಲ್ ಕೊಟ್ಟಿದ್ರಲ್ವಾ ಪಾಪುನ ಸೇವ್ ಮಾಡ್ಬೇಕು ಅಂತ? ಹಾಗಾಗಿ ನಾನವತ್ತು ಪಾಪುನ ಸೇವ್ ಮಾಡಿ ನಮ್ ಏಲಿಯನ್ ಪಾಪುನ ಈ ದೆವ್ವದ ಮನೆ ಒಳಗಡೆ ಬಿಟ್ಟು ಹೋಗಿದ್ದೆ. ಇವಾಗ ಮತ್ತೆ ನಾನು ಏಲಿಯನ್ ಪಾಪುನ ವಾಪಸ್ ಕರ್ಕೊಂಡು ಹೋಗಕ್ ಬಂದಿದ್ದೀನಿ. ಏನ್ ಏಲಿಯನ್ ನೀನ್ ಹೇಳ್ತಿರೋದು? ತಲೆ ಬುಡ ಅರ್ಥ ಆಗ್ತಿಲ್ಲ. ನೀನು ಆ ಬೇರೆ ಗ್ರಹಕ್ಕೆ ಹೋಗಿರ್ತೀಯ, ಸಿಗ್ನಲ್ ಎಲ್ಲ ಸಿಗಲ್ಲ ಅಂತ ಹೇಳಿದ್ದೆ. ಮತ್ ಯಾವ ಏಲಿಯನ್ ಪಾಪು ಬಗ್ಗೆ ಮಾತಾಡ್ತಿದೀಯಾ? ನಾವು ಪಾಪುನ ಸೇವ್ ಮಾಡಿ ಆಯ್ತು, ನಮ್ ಪಿಂಕಿ ಆಂಟಿ ಪಾಪು ನಮಗ್ ಸಿಕ್ಕಿದೆ. ಏನು, ನಿಮ್ಮ ಪಿಂಕಿ ಆಂಟಿ ಪಾಪು ಸಿಕ್ಕಿದ್ಯಾ? ಅದಂತೂ ಸಾಧ್ಯನೇ ಇಲ್ಲ. ಅದು ಹೇಗ್ ಸಾಧ್ಯ? ನಿಮ್ ಪಿಂಕಿ ಆಂಟಿ ಪಾಪು ನನ್ನ ಹತ್ರ ಇದೆ. ಏಲಿಯನ್, ನೀನ್ ಸ್ವಲ್ಪ ಕನ್ಫ್ಯೂಸ್ ಆಗಿದೀಯಾ. ನಾನು ಮತ್ತೆ ಗಿರೀಶ ಅವತ್ತು ದೆವ್ವದ ಮನೆಗ್ ಬಂದು ಪಾಪುನ ಬಚಾವ್ ಮಾಡ್ಕೊಂಡು ಮನೆಗ್ ಕರ್ಕೊಂಡು ಹೋಗಿದೀವಿ. ಇಲ್ಲ ಇಲ್ಲ, ಅದಂತೂ ಸಾಧ್ಯನೇ ಇಲ್ಲ. ನೀವು ಬರೋಕ್ಕಿಂತ ಮುಂಚೆನೆ ನಾನಿಲ್ಲಿಗ್ ಬಂದು ಪಾಪುನ ಸೇವ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದೀನಿ. ನಾನು ಮನೆ ಒಳಗಡೆ ಏಲಿಯನ್ ಪಾಪುನ ಬಿಟ್ಟು ಹೋಗಿದ್ದೆ. ಏನು? ಹಾಗಾದ್ರೆ ನಮ್ಮನೇಲಿರೋ ಏಲಿಯನ್ ಪಾಪು ಅನ್ಸುತ್ತೆ. ನಮಗೆ ಈ ದೆವ್ವದ ಮನೆಯಿಂದ ಒಂದ್ ಪಾಪು ಸಿಕ್ತು. ಅದು ನೋಡಕ್ಕೂ ವಿಚಿತ್ರವಾಗಿದೆ ಏಲಿಯನ್. ಗ್ರೇ ಗ್ರೇ ಕಲರ್ ಇದೆ. ಅದೊಂಥರ ವಿಚಿತ್ರವಾಗಿದೆ. ತಲೆ ಕೂದ್ಲಿಲ್ಲ, ಮೂಗಿಲ್ಲ, ಪಿಳ ಪಿಳ ಅಂತ ಕಣ್ ಬಿಡ್ತಾನೆ ಇರುತ್ತೆ. ನಿದ್ದೆನೂ ಮಾಡಲ್ಲ, ಹಾಲು ಕುಡಿಯಲ್ಲ, ಊಟನೂ ಮಾಡಲ್ಲ, ಸುಮ್ಮನ್ ನೋಡ್ತಾ ಇರುತ್ತೆ ಏಲಿಯನ್. ಅದು ನಮ್ಮಮ್ಮನ್ ಪಾಪು ಅಲ್ಲ. ಹೌದು ಗಿರೀಶ, ಅದು ನಿಮ್ಮನೆ ಪಾಪು ಅಲ್ಲ, ಅದು ನಮ್ ಏಲಿಯನ್ ಬೇಬಿ. ಅದನ್ನ ನಾವಾಗಿ ಕ್ರಿಯೇಟ್ ಮಾಡಿರೋ ರೋಬೋಟ್ ಅದು. ಅದು ಊಟ ಮಾಡಲ್ಲ, ಹಾಲು ಕುಡಿಯಲ್ಲ, ನಿದ್ದೆ ಕೂಡ ಮಾಡಲ್ಲ. ನಾನ್ ಬರೋದ್ ಸ್ವಲ್ಪ ಹೊತ್ತು ಲೇಟ್ ಆಗಿದ್ರು ದೆವ್ವಗಳು ಪಾಪುನ ತಿನ್ಬಿಡ್ತಿತ್ತು. ಆದ್ರೆ ನಾನ್ ಬೇಗ ಬಂದು ಆ ದೆವ್ವಗಳ ಕಣ್ ತಪ್ಸಿ ಪಾಪುನ ಎಕ್ಸ್ಚೇಂಜ್ ಮಾಡಿ ಹೋದೆ. ಇವಾಗ ನಾನು ನಮ್ಮ ಏಲಿಯನ್ ಪಾಪುನ ವಾಪಸ್ ಕರ್ಕೊಂಡು ಹೋಗಕ್ ಬಂದಿದೀನಿ. ಹಾಗೆ ನಿಮ್ಮ ಪಿಂಕಿ ಪಾಪು ನನ್ನ ಹತ್ರನೇ ಇದೆ. ಹೌದಾ ಏಲಿಯನ್? ನೀನ್ ಬೇರೆ ಗ್ರಹಕ್ಕೆ ಹೋಗಿದೀಯಾ, ನೀನ್ ಸೇವ್ ಮಾಡಕ್ ಬರಲ್ಲ ಅಂತ ನಾವೇ ಇಲ್ಲಿಗ್ ಬಂದು ದೆವ್ವಕ್ಕೆ ಹೆದ್ರಿಸಿ ಓಡಿಸಿ ಪಾಪುನ ಮನೆಗ್ ಕರ್ಕೊಂಡು ಹೋಗಿದೀವಿ. ಮನೇಲೆಲ್ಲರೂ ಬೇಜಾರಾಗಿದ್ದಾರೆ ಏಲಿಯನ್. ಪಾಪು ವಿಚಿತ್ರವಾಗಿದೆ, ಹಾಲು ಕುಡಿಯಲ್ಲ, ನೀರು ಕುಡಿಯಲ್ಲ, ಊಟ ಮಾಡಲ್ಲ, ಸುಮ್ನೆ ಪಿಳ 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 ಅಂತ ಕಣ್ಬಿಟ್ಕೊಂಡು ನೋಡ್ತಾ ಇರುತ್ತೆ. ಇದೊಂಥರ ವಿಚಿತ್ರವಾದ ಪಾಪು, ದೆವ್ವದ ಪಾಪು ಅಂತ ಎಲ್ಲರೂ ಬೇಜಾರ್ ಮಾಡ್ಕೊಂಡು ಅಳ್ತಾ ಇರ್ತಾರೆ ಏಲಿಯನ್. ಎಲ್ಲಿ ಎಲ್ಲಿ ಪಾಪುನ ಕೊಡು, ನಮ್ಮಮ್ಮನ್ ಪಾಪನ್ ಕೊಡು, ನಾನ್ ಬೇಗ ಕರ್ಕೊಂಡೋಗಿ ಪಾಪುನ ಅಮ್ಮಂಗ್ ತೋರಿಸ್ಬೇಕು, ಅಮ್ಮಂಗ್ ಕೊಡ್ಬೇಕು. ಪಾಪ ಅಮ್ಮ ಯಾವಾಗ್ಲೂ ಬೇಜಾರಾಗಿರುತ್ತೆ ಗೊತ್ತಾ, ಅಳ್ತಾ ಇರುತ್ತೆ, ಈ ವಿಚಿತ್ರವಾಗಿರೋ ಪಾಪನ್ ಹೇಗ್ ಸಾಕೋದು ಅಂತ. ಸದ್ಯ ನೀನ್ ನಮ್ ಪಾಪುನ ಬಚಾವ್ ಮಾಡ್ಬಿಟ್ಟಿದೀಯ ಏಲಿಯನ್, ಕೊಡು ಪಾಪುನ, ಕರ್ಕೊಂಡು ಹೋಗ್ತೀನಿ. ಗಿರೀಶ, ಚುಪ್ಪಿ, ನಾನ್ ಪಾಪುನ ಸೇಫ್ ಆಗಿರೋ ಜಾಗದಲ್ಲಿ ಇಟ್ಟಿದ್ದೀನಿ. ನಿಮ್ಗೆಲ್ಲರಿಗೂ ಪಾಪುನ ತೋರಿಸ್ತೀನಿ ಬಾ. ಇವತ್ತೇ ನೀನು ಪಾಪುನ ವಾಪಸ್ ಕರ್ಕೊಂಡು ಹೋಗ್ಬೋದು. ಹಾಗೆ ನಾನು ನಮ್ ಏಲಿಯನ್ ಬೇಬಿನೂ ಕೂಡ ವಾಪಸ್ ಕರ್ಕೊಂಡು ಹೋಗ್ತೀನಿ. ತುಂಬಾ thanks alien. ಆದ್ರೆ ಒಂದ್ ಕಂಡೀಷನ್. ಏನ್ ಹೇಳಿ ಏಲಿಯನ್, ಏನ್ ಕಂಡೀಷನ್? ನಾನು ಪಾಪುನ ವಾಪಸ್ ಕೊಡ್ತೀನಿ, ಆದ್ರೆ ಪಾಪುನ ವಾಪಸ್ ಕೊಟ್ಟಿದ್ ಕೂಡ್ಲೆ ನೀವೆಲ್ಲ ನನಗೆ ಮದ್ವೆ ಊಟನ ಹಾಕಿಸ್ಬೇಕು. ನಿಮ್ ಮನೇಲೆ ಮದ್ವೆ ಊಟದ ತರ ಎಲ್ಲ ವೆರೈಟಿಗಳನ್ನ ಅಡ್ಗೆ ಮಾಡಿ ನನಗೆ ಊಟ ಬಡಿಸ್ಬೇಕು. ಅವಾಗ ನಾನು ಖುಷಿ ಆಗ್ತೀನಿ. ಅಷ್ಟೇನಾ ಏಲಿಯನ್? ಮದ್ವೆಲ್ ಮಾಡ್ತಾರಲ್ಲ ಬಾಡೂಟ, ಹಂಗೆ ಮಾಡಿಸಿ ಊಟ ಬಡಿಸ್ತೀವಿ ನಿನಗೆ. ಫಸ್ಟ್ ಬೇಬಿ ಎಲ್ಲಿದೆ ಅಲ್ಲಿಗೆ ನಮ್ಮನ್ನ ಕರ್ಕೊಂಡೋಗಿ ಪಾಪುನ ನಮಗೆ ಕೊಟ್ಬಿಡು. ಆಮೇಲೆ ನಾವು ಏಲಿಯನ್ ಪಾಪುನ ನಿಮಗ್ ತಂದು ಕೊಟ್ಬಿಡ್ತೀವಿ. ಸರಿ, ಹಾಗಾದ್ರೆ ನೀವಿಬ್ರು ನನ್ ಜೊತೆ ಬನ್ನಿ. ಏಲಿಯನ್, ಇದೇನಿದು? ಎಲ್ಲಿಗೂ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಗ್ರಾನಿ ಮನೆ ಕರ್ಕೊಂಡ್ ಬರ್ತಿದೀಯಲ್ಲ. ನಾನಂತೂ ಒಳಗಡೆ ಬರಲ್ಲ, ಗ್ರಾನಿ ಇರುತ್ತೆ, ಗ್ರಾನಿ ನಮಗೆ ಹೊಡೆದು ಬಿಡುತ್ತೆ.
ಹೌದೌದು, ನಾನು ಒಳಗಡೆ ಬರಲ್ಲ. ಗ್ರಾನಿ ಕೈ ಸಿಗಾಕಂಡ್ರಷ್ಟೇ, ಅದು ತಲೆ ಚೆನ್ನಾಗಿ ರೋಡಲ್ಲಿ ಹೊಡೆದಾಕ್ಬಿಡುತ್ತೆ. ಗಿರೀಶ, ಚುಪ್ಪಿ ಇಬ್ರು ಹೆದರ್ಕೋಬೇಡಿ. ಗ್ರಾನಿ ಮತ್ತೆ ಗ್ರ್ಯಾಂಡ್ ಪಾಗೆ ಹೊಡೆದು ನಾನು ಅವರಿಬ್ಬರನ್ನು ಓಡಿಸಿ ಈ ಮನೇಲೆ ಸೆಟ್ಲ್ ಆಗ್ಬಿಟ್ಟಿದೀನಿ. ಬನ್ನಿ, ಈ ಮನೇಲೆ ಪಾಪು ಇದೆ, ತೋರಿಸ್ತೀನಿ. ಹೌದಾ ಏಲಿಯನ್? ಆದ್ರೂ ಯಾಕೋ ಭಯ ಭಯ ಆಗ್ತಿದೆ. ಪಾಪ ಎಳೆ ಪಾಪುನ ನೀನು ಈ ಗ್ರಾನಿ ಮನೆ ಒಳಗಡೆ ಬಿಟ್ಟು ಹೊರಗಡೆ ಓಡಾಡ್ತಿದೀಯಲ್ಲ, ಪಾಪುಗೆ ಹೆದರಿಕೆ ಆಗಲ್ವಾ? ಹುಟ್ಟಿದ ಪಾಪುಗೆ ಹೆದರಿಕೆನೂ ಇರಲ್ಲ, ಏನೂ ಇರಲ್ಲ. ಪಾಪು ಆರಾಮಾಗಿ ಎಂಜಾಯ್ ಮಾಡ್ತಿದೆ. ಬನ್ನಿ ತೋರಿಸ್ತೀನಿ. ಪಾಪುಗೆ ಬಾಟ್ಲಲ್ಲಿ ಹಾಲ್ ಕೊಟ್ಟಿದ್ದೀನಿ, ಹೊಟ್ಟೆ ತುಂಬಾ ಹಾಲ್ ಕುಡ್ಕೊಂಡು ನಿದ್ದೆ ಮಾಡಿದೆ. ಮತ್ತೆ ಏಲಿಯನ್, ಅದು ನನ್ ತಂಗಿ ಪಾಪುನ ನನ್ ತಮ್ಮ ಪಾಪುನ? ಗಿರೀಶ, ಚುಪ್ಪಿ ನೀವೇ ಒಳಗಡೆ ಬಂದು ನೋಡಿ. ನಾನ್ ನಿಮಗೆ ಪಾಪು ಹೇಗಿದೆ ಅಂತ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಗಿರೀಶ, ಸದ್ಯ ಕಣೋ, ಅದು ಏಲಿಯನ್ ಪಾಪು ಅಂತೆ ಮನೇಲಿರೋದು. ನಾನೇನೋ ನಿಜವಾದ ಪಾಪು ಅದು ಅನ್ಕೊಂಡ್ಬಿಟ್ಟಿದ್ದೆ. ಬಾ ಒಳಗಡೆ ಹೋಗಿ ನಿಜವಾದ ಪಾಪುನ ಮನೆಗೆ ಕರ್ಕೊಂಡು ಹೋಗೋಣ. ಹೌದು ಕಣೆ ಚುಪ್ಪಿ, ಪಾಪ ಅಮ್ಮನ್ ನೋಡಿ ನನಗೂ ಬೇಜಾರ್ ಬೇಜಾರಾಗ್ತಿತ್ತು. ಅಮ್ಮ ಯಾವಾಗ್ಲೂ ಅಳ್ತಿದ್ರು ಪಾಪನ ನೋಡಿ. ಸದ್ಯ ನಿಜವಾದ ಮನುಷ್ಯರು ಪಾಪು ಇವತ್ ನಮಗ್ ಸಿಗುತ್ತೆ. ತಗೊಂಡೋಗ ಅಮ್ಮಂಗ್ ಕೊಟ್ಟು ಅಮ್ಮ ಫುಲ್ ಖುಷಿ ಆಗೋ ತರ ಮಾಡೋಣ, ಆಯ್ತಾ? ನಡಿ ನಡಿ, ಏಲಿಯನ್ ಮನೆ ಒಳಗಡೆ ಹೋಯ್ತು. ನಾವು ಕೂಡ ಹೋಗಿ ನೋಡೋಣ ಹೇಗಿದೆ ಪಾಪು ಅಂತ. ಸರಿ ಕಣೆ ಚುಪ್ಪಿ, ಆಯ್ತು. ಫ್ರೆಂಡ್ಸ್, ಇಷ್ಟ್ ದಿನ ನಮ್ಮನೇಲಿ ಇದ್ದಿದ್ ಪಾಪು ನಿಜವಾದ ಪಾಪು ಅಲ್ಲ. ಸದ್ಯ ನಮ್ ಏಲಿಯನ್ ಫ್ರೆಂಡ್ ಬಂದು ನಿಜವಾದ ಪಾಪುನ ಕಾಪಾಡಿ ಆ ದೆವ್ವದ ಮನೆ ಒಳಗಡೆ ಏಲಿಯನ್ ಬೇಬಿನ ಬಿಟ್ಟು ಹೋಗಿತ್ತು. ನಾವ್ ಏಲಿಯನ್ ಬೇಬಿನ ಮನೆ ಕರ್ಕೊಂಡೋಗಿ ಅದನ್ನೇ ನಿಜವಾದ ಪಾಪು ಅನ್ಕೊಂಡಿದ್ವಿ. ಛೇ, ಪಾಪ ನಮ್ಮಮ್ಮ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ಇವಾಗ ಈ ದೆವ್ವದ ಮನೆ ಇದೆಯಲ್ಲ, ಈ ಗ್ರಾನಿ ಮನೆ, ಇದ್ರೊಳಗಡೆ ಇರೋ ನಿಜವಾದ ಪಾಪುನ ನಾವ್ ಮನೆಗ್ ಕರ್ಕೊಂಡು ಹೋಗ್ತೀವಿ. ಅಮ್ಮಂಗೆ ಫುಲ್ ಸರ್ಪ್ರೈಸ್ ಕೊಡ್ತೀವಿ, ನೋಡ್ತೀರಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತೀರಿ, ಆಯ್ತಾ? ಹಾಗೇನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you.